ನಮ್ಮೆಲ್ಲ ಉತ್ತರ ಕರ್ನಾಟಕ ಜನತೆಗೆ ನಾನು ನಿಮ್ಮ ನಾಗೇಶ್ ಗೋಲ್ಶೆಟ್ಟಿ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನಲ್ಲಿ ನಾವಿವತ್ತು ಶ್ರೀಯುತ ರವಿತೇಜ್ ಅಬ್ಬಿಗೇರಿಯವರು, ವಿಶೇಷವಾಗಿ ಇವರಿಗೆ ಹೇಳಬೇಕಾದ್ರೆ ನಮ್ಮ ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾ ಅಧ್ಯಕ್ಷರು, ಸಾಹಿತಿಗಳು, ಚಿಂತಕರು, ವಿಶೇಷವಾಗಿ ತ್ರೀ ಸೆವೆಂಟಿ ಒನ್ ಜೆ ಹೋರಾಟದ ಬೌದ್ಧಿಕ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಅವರು ಹೋರಾಟವನ್ನ ಯಶಸ್ವಿಗೊಳಿಸಿದ್ದಾರೆ. ಮೂಲತಃ ಇವರು ಕುಕ್ನೂರಿನವರು. ಇವರ ತಂದೆಯವರು ವಿಶೇಷ ವ್ಯಕ್ತಿಗಳಾಗಿದ್ದರು. ವಿರೂಪಾಕ್ಷಪ್ಪ ಅಬ್ಬಿಗೇರಿಯವರು ಸಮಾಜವಾದಿಗಳು, ಲೋಹಿಯಾವಾದಿಗಳು, ಕರ್ನಾಟಕ ಏಕೀಕರಣದ ಹೋರಾಟದಲ್ಲಿ ತೊಡಗಿಸಿಕೊಂಡಂತಹ ಸಾಮಾಜಿಕ ಚಿಂತಕರು, ಸಾಹಿತಿಗಳು, ಬಹುಭಾಷಾ ತಜ್ಞರಾಗಿದ್ದರು. ಇವತ್ತು ನಮ್ಮ ರವಿತೇಜ್ ಅಬ್ಬಿಗೇರಿಯವರ ಒಂದು ಸಂದರ್ಶನವನ್ನ ನಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಚಾನೆಲ್ನ ವರದಿಗಾರರಾಗಿರುವಂತಹ ಶ್ರೀಯುತ ಮುತ್ತು ದೊಡಮಣಿ ಅವರು ಅವರೊಂದು ವಿಶೇಷವಾದ ಸಂದರ್ಶನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಅದನ್ನು ಆಲಿಸಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ.
ನಮಸ್ತೆ ಎಲ್ಲ ವೀಕ್ಷಕರಿಗೂ ಉತ್ತರ ಕರ್ನಾಟಕ ನ್ಯೂಸ್ ಚಾನಲ್ಗೆ ಸ್ವಾಗತ. ಆ, ರವಿತೇಜ್ ಅಬ್ಬಿಗೇರಿ ಮಾನ್ಯ ಉತ್ತರ ಕರ್ನಾಟಕ ಏಕೀಕರಣ ಚಳವಳಿಯ ಹೋರಾಟಗಾರರು ನಮ್ಮ ಮುಂದೆ ಇದ್ದಾರೆ. ತೊಂಬತ್ತೈದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತಾರನೇ ವ್ಯಕ್ತಿ ಇವರು. ಆ, ಇವ್ರನ್ನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳೋಣ.
ಅಭಿಪ್ರಾಯ.
ಸರ್, ಉತ್ತರ ಕರ್ನಾಟಕ ನ್ಯೂಸ್ ಚಾನಲ್ಗೆ ಮೊದಲಿಗೆ ನಿಮಗೆ ಸ್ವಾಗತ.
ಆ, ಉತ್ತರ ಕರ್ನಾಟಕದ ನ್ಯೂಸ್ ಚಾನೆಲ್ ಮೂಲಕವಾಗಿ ನಾನು ಕೂಡ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತೀನಿ. ನಾನು ರವಿತೇಜ್ ಅಬ್ಬಿಗೇರಿ ಅಂತ ತಿಳ್ಕೊಂಡು ಅಂತ ಹೇಳಿ ಕೊಪ್ಪಳ ಜಿಲ್ಲಾ ಕುಕನೂರಿನಲ್ಲಿ ವಾಸವಾಗಿದ್ದೇನೆ. ಉತ್ತರ ಕರ್ನಾಟಕ ನ್ಯೂಸ್ ಚಾನೆಲ್ನ ಪ್ರತಿನಿಧಿಯಾಗಿರ್ತಕ್ಕಂಥ ಮುತ್ತು ದೊಡ್ಡಮನಿಯವರು ಕೇಳುವಂಥ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರಿಸುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಕೇಳ್ರಿ ಮುತ್ತು ಪ್ರಶ್ನೆ.
ಉತ್ತರ ಕರ್ನಾಟಕ ಎಲ್ಲ ಕ್ಷೇತ್ರಗಳಲ್ಲೂ ಅನ್ಯಾಯ, ತಾರತಮ್ಯ, ಮಲತಾಯಿ ಧೋರಣೆ ಆಗಿದೆ ಎಂಬ ಮಾತು ಕೇಳಿ ಬರ್ತಿದೆ, ಹೌದಾ?
ಆ, ಖಂಡಿತವಾಗಿಯೂ ಕೂಡ ಇದು ನಿಜವಾದ ಮಾತು.
ಆ, ಕರ್ನಾಟಕ ಏಕೀಕರಣಕ್ಕೆ ಉತ್ತರ ಕರ್ನಾಟಕ ಜನರ ಪಾತ್ರ ದೊಡ್ಡದಿದೆ ಅಂತೆ, ಹೌದಾ?
ಹೌದು, ಉತ್ತರ ಕರ್ನಾಟಕದ ಜನರದು ಕರ್ನಾಟಕದ ಏಕೀಕರಣದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದಂಥ ಒಂದು ಚರಿತ್ರೆ ಇದೆ.
ಕರ್ನಾಟಕ ಏಕೀಕರಣಕ್ಕೆ ದಕ್ಷಿಣ ಕರ್ನಾಟಕದವರ ವಿರೋಧ ಮಾಡಿದ್ರಂತೆ, ಹೌದಾ?
ಹೌದು, ಅವರು ಕರ್ನಾಟಕದ ಏಕೀಕರಣಕ್ಕೆ ದಕ್ಷಿಣ ಭಾಗದವರು ವಿರೋಧವನ್ನು ವ್ಯಕ್ತಪಡಿಸಿದರು.
ಈ ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರು ಇಡಲು ಒಪ್ಪದೆ ಮೈಸೂರು ಎಂದು ಕರೆದರಂತೆ, ಹೌದಾ?
ಹೌದು, ಇದು ಕೂಡ ನಿಜ. ಮೊಟ್ಟ ಮೊದಲೇಕ ಕರ್ನಾಟಕಕ್ಕೆ, ಈಗಿನ ಕರ್ನಾಟಕ ರಾಜ್ಯಕ್ಕೆ, ಅಂದಿನ ಆ ರಾಜ್ಯಕ್ಕೆ, ಉದಯವಾಗಿರ್ತಕ್ಕಂಥ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಗಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ ಧ್ವನಿ ಎತ್ತಿದವರ ಪೈಕಿ ಆಲೂರು ವೆಂಕಟರಾಯರೇ ಪ್ರಥಮರು.
ಆ ಆಮೇಲೆ ಅದಕ್ಕೆ ಒಂದು ಬಹುದೊಡ್ಡ ದನಿಯನ್ನ ಕೂಡಿಸಿದವರು, ನೈತಿಕ ಬೆಂಬಲವನ್ನು ನೀಡಿದಂಥವರು, ರಾಜಕೀಯ ವಲಯದಲ್ಲಿಯೂ ಕೂಡ ಅದಕ್ಕೆ ಬೆಂಬಲವನ್ನು ಪಡೆದುಕೊಳ್ಳುವಲ್ಲಿ ಶ್ರಮಿಸಿದಂಥವರು ಉತ್ತರ ಕರ್ನಾಟಕದ ಶ್ರೀ ದೊಡ್ಡಮೇಟಿ ಅಂದಾನಪ್ಪನವರು.
ಹದಿಮೂರು ವರ್ಷ
ಅವ್ರ ಜೊತೆ ಅನೇಕ ಜನ ಈ ಭಾಗದವರು ಕೂಡ ಇದ್ದರು. ಉದಾಹರಣೆಗೆ ಸುಗಂಧಿ ಮುರುಗಪ್ಪನವರು, ಸಕ್ಕರೆ ಬಾಳಪ್ಪನವರು, ಅಂಬಲಿ ಚನ್ನಬಸಪ್ಪನವರು, ದೊಡ್ಡಮೇಟಿ ಅಂದಾನಪ್ಪನವರು, ನಮ್ಮ ತಂದೆಯಾಗಿರ್ತಕ್ಕಂಥ ದಿವಂಗತ ವಿರೂಪಾಕ್ಷಪ್ಪ ಅಬ್ಬಿಗೇರಿ ಮೊದಲಾದಂಥವರು, ಪಾಟೀಲ್ ಪುಟ್ಟಪ್ಪ ಅವರು, ಇವರು ಆ ಸಂದರ್ಭದಲ್ಲಿ ಅನೇಕ ಜನರನ್ನ ನಾವು ನೆನಿಬೇಕು. ಅವರೆಲ್ಲರೂ ಕೂಡ್ಕೊಂಡು ಈ ಕೆಲಸವನ್ನು ಮಾಡಿದ್ರು. ಓಕೆ.
ಹದಿಮೂರು ವರ್ಷ ಹೋರಾಟ ಮಾಡಿದಾಗ ಒತ್ತಾಯಕ್ಕೆ ಮಣಿದು ಮನಸ್ಸಿಲ್ಲದೆ ಕರ್ನಾಟಕ ಎಂದು ನಾಮಕರಣ ಮಾಡಿದ್ರಂತೆ, ಹೌದಾ?
ಹ್ಮ್ ಹೌದು, ಇದು ಕೂಡ ನಿಜ. ಅವರು ಮೈಸೂರಾಗಿಯೇ ಉಳಿಬೇಕು ಅಂತ ತಿಳ್ಕೊಂಡು ಅಂತ ಹೇಳಿ ಆ ಭಾಗದವ್ರದ್ದು ಬಹು ಬಹು ಬಹುಪಾಲು ಜನರದ್ದು ಅವ್ರದ್ದು ಆಸೆ ಇತ್ತು. ಆದರೆ ತಾತ್ವಿಕ ಕಾರಣಗಳಿಗಾಗಿ ಈ ಜನರ ಪ್ರಬಲವಾದಂಥ ಒಂದು ಹೋರಾಟದ ಫಲವಾಗಿ ಕರ್ನಾಟಕ ಅಂತ ತಿಳ್ಕೊಂಡು ಅಂತೇಳಿ ಎಪ್ಪತ್ಮೂರರೊಳಗೆ ಅದನ್ನ ಅರಸು ಅವರು ಮಾಡಿದ್ರು.
ಆ, ಕರ್ನಾಟಕಕ್ಕೆ ಮಧ್ಯವರ್ತಿ ಸ್ಥಳ ದಾವಣಗೆರೆ ಆದರೂ ಕೂಡ ಬೆಂಗಳೂರನ್ನೇ ಆ, ರಾಜಧಾನಿಯಾಗಿ ಮಾಡಿದರು, ಯಾಕೆ?
ಹ್ಮ್. ಅದು ಕೂಡ ನಿಜವಾದಂಥ ಸಂಗತಿ. ದಾವಣಗೆರೆ ಭೌಗೋಳಿಕವಾಗಿ ಮಧ್ಯವರ್ತಿ ಸ್ಥಳ ಆಗಿತ್ತು. ಎಲ್ಲಾ ಭಾಗದ ಜನರಿಗೂ ಕೂಡ ಹೋಗಿ ಬರಲಿಕ್ಕೆ ಅನುಕೂಲ ಆಗಿತ್ತು. ಅದರ ಕಾರಣಾಂತರಗಳಿಂದ ಬೆಂಗಳೂರಲ್ಲಿರ್ತಕ್ಕಂಥ ಕೆಲವು ವರ್ತಕರು, ವರ್ತಕ ಪರವಾಗಿರ್ತಕ್ಕಂಥ ವ್ಯಕ್ತಿಗಳು, ರಾಜಕಾರಣಿಗಳು ತಮ್ಮ ಹಿತಾಸಕ್ತಿಯನ್ನು ಬೆಳೆಸಿಕೊಳ್ಳಲಿಕ್ಕಾಗಿ ಬೆಂಗಳೂರನ್ನೇ ಅವರು ರಾಜಧಾನಿಯಾಗಿ ಮಾಡಿಕೊಂಡ್ರು ಮತ್ತು ಉಳಿಸಿಕೊಂಡ್ರು.
ಬೆಂಗಳೂರು ವಿಧಾನಸೌಧದಲ್ಲಿ ಎಂಬತ್ತೇಳು ಶೇಕಡ ದಕ್ಷಿಣ ಕರ್ನಾಟಕದ ಅಧಿಕಾರಿಗಳೇ ಇದ್ದಾರಂತೆ, ಉತ್ತರದವರಿಗೆ ಸಮಾನ ಅವಕಾಶ ಇಲ್ಲ ಎನ್ನುವ ಆಕ್ರೋಶ ಇದೆ.
ಇದು ಕೂಡ ನಿಜವಾದ ಮಾತು. ಬಹುಪಾಲು ಜನರು ದಕ್ಷಿಣ ಭಾಗದವರೇ ಅಧಿಕಾರ ಕೇಂದ್ರದೊಳಗೆ ಇರ್ತಕ್ಕಂಥವ್ರು, ಅಧಿಕಾರಿಗಳದಾರ. ಅಧಿಕಾರಶಾಹಿಯೊಳಗೆ ಅವ್ರದೇನೆ ಕೂಡ ಕೂಡ ನಡೀತೈತಿ.
ಹ್ಮ್. ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಹದಿನೈದು ಜಿಲ್ಲೆಗಳ ಮತ್ತೊಂದು ಕನ್ನಡ ರಾಜ್ಯ ನಿರ್ಮಾಣ ಆಗಲು ತಮ್ಮ ಬೆಂಬಲ ಇದೆಯೇ?
ಆ, ಸರ್ವಥಾ ಇದೆ, ನೂರಕ್ಕೆ ನೂರರಷ್ಟಿದೆ. ಇದು ಆಗಬೇಕು, ಆಗಲೇಬೇಕಾದಂಥ ಒಂದು ಕೆಲಸ.
ಸರ್, ಈಗ ಪ್ರತ್ಯೇಕ ರಾಜ್ಯ ಆಗೋದ್ರಿಂದ ಆಗುವುದರಿಂದ ಅ- ಸಮಗ್ರ ಅಭಿವೃದ್ಧಿ ಆಗುವುದು ಆಗುತ್ತೆ ಅಂತ ನೀವು ಭಾವಿಸಿದ್ರೆ?
ಹ್ಮ್. ಖಂಡಿತವಾಗಿಯೂ ಕೂಡ ಅಸಮಾತ ಅಸ ಅಸಮಾನತೆ ಐತಿ. ಇದು ಒಂದು ಪ್ರತ್ಯೇಕ ರಾಜ್ಯ ಆಗೋದ್ರಿಂದ ಈ ಭಾಗದೊಳಗೆ ಒಂದು ಸಮಗ್ರ ಅಭಿವೃದ್ಧಿಯನ್ನ ಸಾಮಾಜಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ, ಔದ್ಯೋಗಿಕ ಕ್ಷೇತ್ರದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಸರ್, ಹಾಗೆ ಉತ್ತರ ಕರ್ನಾಟಕ ಎಂಬ ರಾಜ್ಯ ಆದ್ರೆ ಆಡಳಿತ ಸುಗಮವಾಗಿ ಸಾಗುವಂತ ನೀವು ಅನುಭವಿಸಿದ್ರೆ?
ಹ್ಮ್. ಅದು ಕೂಡ ಆ, ಸರಿಯಾದಂತ ವಿಚಾರವೇ. ಯಾಕಂದ್ರೆ ಒಂದು ಪುಟ್ಟ ರಾಜ್ಯ ಆಗತ್ತ, ಆಡಳಿತದ ಎಲ್ಲ ಒಳ ಹೊರಗುಗಳನ್ನ ಜನರೆಲ್ಲ ಅವಲೋಕನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ, ಅವರಿಗೆ ಗೊತ್ತಾಗತ್ತ, ಪರಿಚಯ ಆಗತ್ತ, ಅವ್ರನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ. ನಮ್ಮ ಪ್ರಜಾಪ್ರಸತ್ತಾತ್ಮಕ ವ್ಯವಸ್ಥೆಯೊಳಗ ಪ್ರಜೆಗಳಿಗೆ ಒಂದು ದೊಡ್ಡ ಅಧಿಕಾರ ಬರ್ತೈತಿ, ಹೌದಾ?
ಹೌದು.
ಓಕೆ.
ಸರ್, ಈಗ ಉತ್ತರ ಕರ್ನಾಟಕ ಎಂಬ ರಾಜ್ಯ ಪ್ರತ್ಯೇಕವಾದ್ಮೇಲೆ ಅಭಿವೃದ್ಧಿ ಆಗಕ್ಕೆ ಮೇನು ಸಂಪನ್ಮೂಲಗಳು ಬೇಕು.
ಹ್ಮ್
ಅವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೆ ಅಂತ ನಿಮ್ಗೆ?
ಯಾಕಿಲ್ಲ, ಬೇಕಾದಷ್ಟು ಸಂಪನ್ಮೂಲಗಳು ಅದಾವು. ನಮಗ ನೈಸರ್ಗಿಕ ಸಂಪತ್ತಂತೂ ಬಹಳ ದೊಡ್ಡದೈತಿ ನೋಡ್ರಿ. ನಮ್ಮ ಭಾಗದೊಳಗ ಇಲ್ಲೈತಲ್ಲ ತುಂಗಭದ್ರಾ, ನಮ್ದು ಅಣೆಕಟ್ಟು ಯೋಜನೆ ಐತಿ, ಆಚೆ ಕಡೆ ನಾರಾ ಕೃಷ್ಣ ಮೇಲ್ದಂಡೆ ಯೋಜನೆ ಐತಿ. ಇಡೀ ಏಷ್ಯಾ ಖಂಡದೊಳಗನ ಕೃಷ್ಣ ಮೇಲ್ದಂಡೆ ಯೋಜನೆ ದೊಡ್ಡ ಪ್ರಾಜೆಕ್ಟ್, ಇರಿಗೇಷನ್ ಪ್ರಾಜೆಕ್ಟ್, ಅದು ಕೂಡ ನಮ್ಮೊಳಗೇನೈತಿ, ಉತ್ತರ ಕರ್ನಾಟಕದೊಳಗನ ಸೇರುತ್ತೆ.
ಅಂಬೇಡ್ಕರ್ ಅವರ ಪ್ರಕಾರ ಚಿಕ್ಕ ರಾಜ್ಯ ಚೊಕ್ಕ ಆಡಳಿತ ಕಲ್ಪನೆ ಸರಿ?
ಸರಿಯಾದಂತ ಕಲ್ಪನೆ ಅಂಬೇಡ್ಕರ್ ಪ್ರಕಾರ.
ಆ, ಉತ್ತರ ಕರ್ನಾಟಕ ಸೇರಿದಂತೆ ಇನ್ನೂ ಕೆಲವು ಹೊಸ ರಾಜ್ಯ ರಚನೆಗೆ ಕೇಂದ್ರ ಸರ್ಕಾರ ಒಲವಿದೆಯಂತೆ, ಹೌದಾ?
ಹೌದು, ಇದು ಕೂಡ ನಿಜವಾದಂತ ಮಾತು. ಅಂದ್ರ ಆಡಳಿತಾತ್ಮಕವಾಗಿ ಈ ಕೆಲಸವನ್ನ ಮಾಡ್ಲಿಕ್ಕೆ ಬಹಳ ಸುಗಮ ಆಗತ್ತ. ಅಂದ್ರ ಸರ್ಕಾರದ ಒಂದು ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಾಗೋದು ಜನರಿಗೆ ಮುಟ್ಟಿಸ್ಲಿಕ್ಕೆ ಬಹಳ ಅನುಕೂಲ ಆಗತ್ತ. ನಾವು ಭೌಗೋಳಿಕವಾಗಿ ಒಬ್ಬರಿಗೊಬ್ಬರು ಸಮೀಪ ಇರೋದ್ರಿಂದ ಈ ಕಾನ್ಸೆಪ್ಟ್ ಸರಿಯಾದಂತದ್ದು ಕೇಂದ್ರ ಸರ್ಕಾರದ್ದು. ಈ ಹಿಂದನೂ ಕೂಡ ಈಗ ಆದ್ವಲ್ಲ, ಉತ್ತರ ಪ್ರದೇಶ ಒಳದು, ಜಾರ್ಖಂಡ್, ಛತ್ತೀಸ್ಗಢ ಇವನ್ನೆಲ್ಲ ಮಾಡಿದ್ರು. ಆಡಳಿತಾತ್ಮಕವಾಗಿ ಎಷ್ಟು ಒಳ್ಳೇದಾಯ್ತು. ಮೊಟ್ಟ ಮೊದಲಿಗೆ ನಮ್ಮ ಸ್ವಾತಂತ್ರ್ಯದ ಸಂದರ್ಭದೊಳಗೆ ನಮಗೆ ಹದಿನೇಳು ರಾಜ್ಯಗಳು, ಇವಾಗ ಅದು ಹೆಚ್ಚು ಕಡಿಮೆ ಇಪ್ಪತ್ತೆಂಟು ರಾಜ್ಯಗಳು ಅದಾವ. ಇದು ಎಲ್ಲ ಆಡಳಿತಾತ್ಮಕವಾಗಿ ಒಳ್ಳೇದು. ನಮ್ಮ ರಾಜ್ಯದೊಳಗೆ ಮೊದಲಿಗೆ ಈಗ ಮೂವತ್ತೊಂದು ನಮ್ಮ ಜಿಲ್ಲೆಗಳದಾವು. ಹಿಂಗಾಗಿ ಇದು ಪ್ರತ್ಯೇಕಗೊಳ್ಳೋದು ಅಥವಾ ಸಣ್ಣ ಸಣ್ಣ ರಾಜ್ಯಗಳು, ಸಣ್ಣ ಸಣ್ಣ ಜಿಲ್ಲೆಗಳು ಆಗೋದು ಬಹಳ ಒಳ್ಳೆಯ ದೃಷ್ಟಿಯಿಂದ ಆಡಳಿತಾತ್ಮಕವಾಗಿ.
ಓಕೆ ಸರ್, ಈಗ ಉತ್ತರ ಕರ್ನಾಟಕ ಎಂಬ ರಾಜ್ಯ ಆ, ಪ್ರತ್ಯೇಕವಾದಾಗ ಆಮ್, ಬಾಗಲಕೋಟೆ ಮಧ್ಯವರ್ತಿ ಆಗಿರ್ತಕ್ಕಂಥದ್ದು, ಅದು ರಾಜಧಾನಿ ಆಗ್ಬೇಕಂತ ಕೂಗು ಕೇಳ್ತಾ ಇದೆ.
ಹ್ಮ್
ಇದಕ್ಕೆ ಸರಿ ಅಭಿಪ್ರಾಯ?
ಅದು ಕೂಡ ಸರಿಯಾದಂತ ಒಂದು ಅಭಿಮತ. ಯಾಕಂತಂದ್ರೆ ಈ ನಮ್ಮ ಪ್ರತ್ಯೇಕ ರಾಜ್ಯ ನಮ್ದು ಹದಿನೈದು, ನಮ್ಮದು ಕನಸಿನ ಪ್ರತ್ಯೇಕ ರಾಜ್ಯ ಹದಿನೈದು ಜಿಲ್ಲೆಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಈ ಹದಿನೈದು ಜಿಲ್ಲೆಗಳಿಗೆ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ ಇವು ಎಲ್ಲವಕ್ಕೂ ಹೋಲಿಸಿದ್ರೆ ಅದು ಕೇಂದ್ರ ಸ್ಥಾನದೊಳಗ, ಮಧ್ಯವರ್ತಿ ಸ್ಥಾನದೊಳಗ ಐತಿ. ಉದಯವಾಗಲಿರ್ತಕ್ಕಂಥ ಉತ್ತರ ಕರ್ನಾಟಕ ಹೊಸ ರಾಜ್ಯಕ್ಕೆ ಅದು ಬಾಗಲಕೋಟೆ ರಾಜಧಾನಿ ಆಗ್ಲಿಕ್ಕೆ ಸೂಕ್ತವಾದಂಥ ಸ್ಥಳ. ಆಮೇಲೆ ಹೊಸ ವಿನ್ಯಾಸದೊಂದಿಗೆ ಹೊಸ ಒಂದು ವಾಸ್ತುಶಿಲ್ಪದ ದೃಷ್ಟಿಯಿಂದ ಅದನ್ನೆಲ್ಲ ನಿರ್ಮಾಣ ಮಾಡ್ಯಾರ. ದೊಡ್ಡ ಪ್ರಾಜೆಕ್ಟ್, ಇರಿಗೇಷನ್ ಪ್ರಾಜೆಕ್ಟ್ ಇರೋದು ಅಲ್ಲೇ.
ಚಂಡೀಗಢ ಮಾದರಿ.
ಆಮೇಲೆ ಚಂಡೀಗಢ ಸಿಟಿ ಏನೈತಲ್ಲ, ಆ ಮಾದರಿಯೊಳಗ ಈ ನವನಗರವನ್ನು ಕೂಡ ನಿರ್ಮಾಣ ಮಾಡ್ಯಾರ.
ಓಕೆ ಸರ್, ಈ ನಮ್ಮ ನಮ್ಮ ಜೊತೆಗೆ ಉತ್ತರ ಕರ್ನಾಟಕ ನ್ಯೂಸ್ ಚಾನಲ್ ಒಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು.
ಓಕೆ, ಉತ್ತರ ಕರ್ನಾಟಕ ನ್ಯೂಸ್ ಚಾನೆಲ್ ಪ್ರೇಕ್ಷಕರಿಗೆ ಮತ್ತು ಈ ಮೂಲಕವಾಗಿ ನನ್ನ ಅಭಿಪ್ರಾಯವನ್ನ ಬಿತ್ತರಿಸಿದಂತಹ ಬಿತ್ತರಿಸಿದ ಕಾರಣಕ್ಕಾಗಿ ಆ ಚಾನೆಲ್ಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ಉತ್ತರ ಕರ್ನಾಟಕದ ಒಂದು ನಿರ್ಮಾಣಕ್ಕೋಸ್ಕರ ಶ್ರಮಿಸ್ತಿರ್ತಕ್ಕಂಥ ನಮ್ಮ ಯುವ ಮಿತ್ರರಾಗಿರ್ತಕ್ಕಂಥ ಶ್ರೀ ನಾಗೇಶ್ ಗೋಲ್ಶೆಟ್ಟಿ ಅವರು, ಆಮೇಲೆ ವಿಜಯ ಗಂಜಿ ಮತ್ತು ಮೊದಲಾದಂಥ ಎಲ್ಲ ಆ ಸಮಿತಿಯೊಳಗಿರ್ತಕ್ಕಂಥ ಜನರು ಅವರ ಒಂದು ವಿನಂತಿಗೆ ಓಗೊಟ್ಟು ಇದನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಈ ಹೋರಾಟದಲ್ಲಿ ನಮ್ಮ ಗೋಲ್ ಶೆಟ್ಟಿಯವರು, ವಿಜಯ್ ಗಂಜಿಯವರು ಅವ್ರ ನೇತೃತ್ವದೊಳಗೆ ಏನು ನಡೆದೈತಿ, ಇದರೊಳಗೆ ಅವರು ಯಶಸ್ಸನ್ನು ಸಂಪಾದಿಸಲಿ ಅಂತ ತಿಳ್ಕೊಂಡಂತ ಹಾರೈಸಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರೊಂದಿಗೆ ನಾವು ಇರ್ತೇವೆ ಅಂತ ತಿಳ್ಕೊಂಡು ನನ್ನ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.